ಶಿಡ್ಲಿಘಟ್ಟದಲ್ಲಿ ಸೀಕಲ್ ಕಲ್ ರಾಮಚಂದ್ರಗೌಡ ಹುಟ್ಟುಹಬ್ಬದ ಅಂಗವಾಗಿ ಸೇವಾ ಚಟುವಟಿಕೆಗಳು ಬಿ ಜೆ ಪಿ ಜಿಲ್ಲಾಧ್ಯಕ್ಷ ಸೀಕಲ್ ಕಲ್ ರಾಮಚಂದ್ರಗೌಡರಿಂದ ಆಶಾಕಿರಣ ಅಂಧ ಮಕ್ಕಳಿಗೆ ಪ್ರತಿದಿನ ಮೊಟ್ಟೆ ಮತ್ತು ಹಾಲು ನೀಡುವ ಭರವಸೆ ಬಿ ಜೆ ಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ಕಲ್ ರಾಮಚಂದ್ರಗೌಡ ಅವರು ತಮ್ಮ ಹುಟ್ಟುಹಬ್ಬವನ್ನು ಶಿಡ್ಲಿಘಟ್ಟದಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಆಚರಿಸುವ ಬದಲು ಸೇವಾ ಚಟುವಟಿಕೆಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಅವರು ಬಳಿಕ ಆಶಾಕಿರಣ ಅಂಧ ಮಕ್ಕಳ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಚಾಪೆ ತಲೆಯ ದಿಂಬು ವಿತರಿಸಿ ಊಟದ ವ್ಯವಸ್ಥೆ ಮಾಡಿಸಿದ್ದರು ಈ ಸಂದರ್ಭದಲ್ಲಿ ಮಾತನಾಡಿದ ರಾಮಚಂದ್ರ ಗೌಡ ಅವರು ಮಕ್ಕಳ ಪೌಷ್ಟಿಕ ಆಹಾರ ಕುರಿತಾಗಿ ಪ್ರತಿದಿನ ಶಾಲೆಯ ವಿದ್ಯಾರ್ಥಿಗಳಿಗೆ ಮೊಟ್ಟೆ ಮತ್ತು ಹಾಲು ನೀಡುವ ಭರವಸೆ ನೀಡಿದರು ವಸತಿ ಶಾಲೆಯ ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಕಾಣಿಸುತ್ತಿದೆ ಅವರ ಆರೋಗ್ಯಕರ ಬೆಳವಣಿಗೆಗಾಗಿ ಪ್ರತಿದಿನ ಮೊಟ್ಟೆ ಮತ್ತು ಹಾಲು ನೀಡುವ ವ್ಯವಸ್ಥೆಯನ್ನು ನಾನು ಸ್ವತಃ ನೋಡಿಕೊಳ್ಳುತ್ತೇನೆ ಇದು ನನ್ನ ವೈಯಕ್ತಿಕ ಜವಾಬ್ದಾರಿ ಎಂದು ನಾನು ಭಾವಿಸಿದ್ದೇನೆ ಎಂದು ಹೇಳಿದರು ಇನ್ನು ಹುಟ್ಟುಹಬ್ಬದ ಅಂಗವಾಗಿ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆದ ಬಳಿಕ ಅವರು ಶಿಡ್ಲಘಟ್ಟಕ್ಕೆ ಆಗಮಿಸಿ ವಿವಿಧ ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು ನಂತರ ಮಾತನಾಡಿದ ಅವರು ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಭಾರತ ಇಂದು ವಿಶ್ವದ ವೇದಿಕೆಯಲ್ಲಿ ಅಗ್ರಸ್ಥಾನದಲ್ಲಿ ನಿಂತಿದೆ ಅವರು ನಾಲ್ಕು ಬಾರಿ ಮುಖ್ಯಮಂತ್ರಿ ಹಾಗೂ ಮೂರು ಬಾರಿ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿಗೆ ಹೊಸ ದಿಕ್ಕು ನೀಡಿದ್ದಾರೆ ಇಂದಿನ ದಿನದಲ್ಲಿ ದೇಶದ ಬಹುಭಾಗದಲ್ಲಿ ಬಿ ಜೆ ಪಿ ಆಡಳಿತವು ಸ್ಥಿರವಾಗಿ ಬೆಳೆದಿದೆ ಎಂದು ಹೇಳಿದರು ಅವರು ಶಿಡ್ಲಘಟ್ಟದ ಕೋಟೆ ಸರ್ಕಲ್ ಪ್ರದೇಶದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿ ಈ ದೇವಸ್ಥಾನ ಶಿಡ್ಲಘಟ್ಟದ ಇತಿಹಾಸವನ್ನು ಮರುಬರೆದಿದೆ ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಒಟ್ಟಾಗಿ ಸಹಕರಿಸುವುದು ಶ್ಲಾಘನೀಯ ಎಂದು ಹೇಳಿದರು ಇನ್ನು ಹಾಗೆಯೇ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಕಾರ್ಯಕರ್ತರು ಹಾಗೂ ರಾಮಚಂದ್ರ ಗೌಡರವರ ಅಭಿಮಾನಿಗಳು ಅವರನ್ನು ಸನ್ಮಾನಿಸಿ ಸಿಹಿ ಹಂಚುವ ಮೂಲಕ ಸಿಕಲ್ ರಾಮಚಂದ್ರ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ಬಿಸಿ ನಂದೀಶ್ ಅಜಿತ್ ನಗರಸಭೆ ಸದಸ್ಯ ನಾರಾಯಣಸ್ವಾಮಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ನರೇಶ್ ಮಧು ರಘು ಚಾತುರ್ಯ ಮಂಜುಳಮ್ಮ ಸೇರಿದಂತೆ ಇತರರು ಹಾಜರಿದ್ದರು

ಭಾರತ ದೇಶ ಇತಿಹಾಸದಲ್ಲಿ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ನಾಲ್ಕು ಬಾರಿ ಅವರು ಚೀಫ್ ಮಿನಿಸ್ಟರ್ ಆಗಿ ಮೂರು ಬಾರಿ ಸತತವಾಗಿ ಪ್ರಧಾನಮಂತ್ರಿಗಳಾಗಿ ನಮ್ಮ ದೇಶದಲ್ಲಿ ಇವತ್ತು ತೊಂಬತ್ತು ಭಾಗ ಬಿ ಜೆ ಪಿ ಏನು ಆಡಳಿತ ನಡೆಸ್ತಾ ಇರ್ತಕ್ಕಂಥ ದೇಶದಲ್ಲಿ ಮೋದಿಜಿಯವರ ನಾಯಕತ್ವ ಇಡೀ ದೇಶ ವಿಶ್ವದಲ್ಲೇ ಇವತ್ತು ವಿಖ್ಯಾತಿಯಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಪಕ್ಷ ಬಿ ಜೆ ಪಿ ಆ ಒಂದು ಬಿ ಜೆ ಪಿ ಪಕ್ಷದಲ್ಲಿ ಇವತ್ತು ನನಗೂ ಕೂಡ ಜಿಲ್ಲೆಯಲ್ಲಿ ಆದ್ಯತೆ ಕೊಟ್ಟು ಜವಾಬ್ದಾರಿ ಕೊಟ್ಟು ಕೆಲಸ ಮಾಡಿರ್ತಕ್ಕಂಥ ಪಕ್ಷ ಬಿ ಜೆ ಪಿ ಪಕ್ಷ ಈ ದಿನ ಏನು ನನ್ನ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಇವತ್ತು ಬೆಳಗ್ಗೆ ತಿರುಪತಿ ಸ್ವಾಮಿ ಪಾದಗಳಿಗೆ ನಮಸ್ಕಾರ ಮಾಡಿಕೊಂಡು ತಿರುಪತಿ ದೇವ್ರ ದರ್ಶನ ಮಾಡಿಕೊಂಡು ಇಡೀ ಜಿಲ್ಲೆ ಹಾಗೂ ವಿಶೇಷವಾಗಿ ನಮ್ಮ ಶಿಡ್ಗಡ್ಡ ವಿಧಾನಸಭೆಯಲ್ಲಿ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು ಏನು ಈಗಾಗಲೇ ನಾನು ಸೋಮೇಶ್ವರ ದೇವಸ್ಥಾನ ಕೋಟೆ ಸರ್ಕಲ್ ಇರ್ತಕ್ಕಂಥ ಕೋಟೆ ಹೇಳಿದ್ರೆ ಶಿಡ್ಲಿಗಡ್ದಲ್ಲಿ ಇತಿಹಾಸದಲ್ಲಿ ರಾಜರ ಥರ ಬದುಕಿರ್ತಕ್ಕಂಥ ಒಂದಷ್ಟು ಜನ ಏನು ಕೋಟೆ ಸರ್ಕಲಲ್ಲಿ ದೇವಸ್ಥಾನ ಕಟ್ಟಿದ್ರು ಸೋಮೇಶ್ವರ ದೇವಸ್ಥಾನ ಶಿಥಿಲಗೊಂಡಿತ್ತು ಮತ್ತೆ ಇತಿಹಾಸ ಮೊರಕೊಳಿಸಬೇಕು ಅಂತೇಳಿ ಇವತ್ತು ಅದಕ್ಕಿಂತ ಚೆನ್ನಾಗಿ ಇವತ್ತು ಕಲ್ಲಿನಲ್ಲಿ ಬರೀ ಕಲ್ಲಲ್ಲಿ ಶೃಂಗಾರ ಮಾಡಿ ಕಲ್ಲಲ್ಲಿ ಕತ್ತನೆ ಮಾಡಿ ಸಾಕಷ್ಟು ಇತಿಹಾಸ ತೋರಿಸ್ತಕ್ಕಂಥ ದೇವಸ್ಥಾನನ ಇವತ್ತು ಎಲ್ಲ ಮುಖಂಡರು ತೋಬಳ ನಾಗರಾಜರು ಶಿಡ್ಲಘಟ್ಟದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಅವರ ಜೊತೆಗೆ ಸಾಕಷ್ಟು ಪಕ್ಷಾತೀತವಾಗಿ ಎಲ್ಲರೂ ಮುಖಂಡರು ಸೇರಿಕೊಂಡು ನಾವು ಕೂಡ ಸೇರಿಕೊಂಡು ಸರ್ಕಾರದಿಂದ ಕೊಟ್ಟು ಒಂದಷ್ಟು ಅನುದಾನ ತಗೊಂಡು ಇವತ್ತು ಶಿಡ್ಲಘಟ್ಟ ಇತಿಹಾಸ ಬರಿತಕ್ಕಂಥ ಒಂದು ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ ಈಶ್ವರನ ಸನ್ನಿಧಿ ಏನು ಇವತ್ತು ಮಾಡಿರ್ತಕ್ಕಂಥದ್ದು ಶಿಡ್ಲಘಟ್ಟಕ್ಕೆ ಇವತ್ತು ವರದಾನ ಶಿಡ್ಲಘಟ್ಟ ಇತಿಹಾಸನ ತೋರಿಸ್ತಕ್ಕಂಥ ದೇವಸ್ಥಾನ ಮಾಡಿ ನಾವು ಕೂಡ ಹೋಗಿ ಇವತ್ತು ದೇವರ ಕೃಪೆಗೆ ಆಶೀರ್ವಾದ ಪಡ್ಕೊಂಡು ತಿರುಪ್ತಿಯಿಂದ ನೇರ ಬಂದು ಅಲ್ಲಿಗೆ ಹೋಗಿ ಅದೇ ರೀತಿ ಒಂದು ಶಿಡ್ಲಘಟ್ಟದಲ್ಲಿ ಆರೋಗ್ಯ ಕೇಂದ್ರ ಏನಿದೆ ಆರೋಗ್ಯ ಕೇಂದ್ರಲಿರ್ತಕ್ಕಂಥ ಒಂದಷ್ಟು ಯಾರು ಆರೋಗ್ಯ ಕಟ್ಟಿತ್ತು ಯಾರು ಪೇಷಂಟ್ ಇತ್ತು ಅವ್ರಿಗೊಂದು ಹಣ್ಣು ಹಂಪಲ ಕೊಟ್ಟು ಅದ್ರ ಜೊತೆಗೆ ನಾವು ಹೋಗಿ ಅಂದು ಮಕ್ಕಳಿರ್ತಕ್ಕಂಥ ಶಾಲೆ ಸಾಕಷ್ಟು ಮಕ್ಕಳಿದಾರಲ್ಲಿ ಆ ಮಕ್ಕಳಿಗೆ ಆಹಾರ ಪೌಷ್ಟಿಕತೆಗಳೆಲ್ಲ ಸ್ವಲ್ಪ ಕಮ್ಮಿ ಕಾಣಿಸ್ತಾ ಇತ್ತು ನಾವು ಕೂಡ ಇವತ್ತು ಹೋಗಿ ಅವನಗಷ್ಟು ಮಲ್ಗೋಕ್ಕೆ ಒಂದಷ್ಟು ಚಾಪೆ ದಿಂಬು ಕೊಟ್ಟು ಊಟ ಕೊಟ್ಟು ಇವತ್ತೊಂದು ನನ್ನ ಮನಸ್ಸಿಗೆ ಬಂದಿರತಕ್ಕಂಥದ್ದು ಮಕ್ಕಳಿಗೆ ಪೌಷ್ಟಿಕಾಂಶ ಕೊಡಬೇಕು ದಿನ ದಿನ ಅವ್ರಿಗೊಂದು ಮೊಟ್ಟೆ ದಿನ ಅವ್ರಿಗೊಂದು ಹಾಲು ಕೊಡಬೇಕಂತ ನಾನು ಆ ಶಾಲೆ ಇರುವವರೆಗೂ ನಾನು ಕೊಡ್ತೀನಿ ಅಂತ ಇವತ್ತು ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ ನಮ್ಮ ಜವಾಬ್ದಾರಿ ತೊಗೊಂಡಿದ್ದೀನಿ ಆ ನಿಟ್ಟಿನಲ್ಲಿ ನಾನು ಮುಗಿಸ್ಕೊಂಡು ಇವತ್ತು ನಮ್ಮ ಕಚೇರಿಯಲ್ಲಿ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಬಂದಿರತಕ್ಕಂಥ ನಮ್ಮ ಮುಖಂಡರು ಬಂದಿದ್ದಾರೆ ನಮ್ಮ ತಾಲೂಕು ಮುಖಂಡರು ಕ್ಷೇತ್ರದ ಮುಖಂಡರು ಎಲ್ಲ ಬಂದಿದ್ದಾರೆ ಅವರ ನನ್ನ ವಿಶ್ವಾಸ ವಿಶ್ವಸ್ ಮಾಡೋಕ್ಕೆ ಬಂದಿದ್ದಾರೆ ಅವ್ರಿಗೂ ಕೂಡ ಧನ್ಯವಾದ ಹೇಳಿ ಈ ಒಂದು ಬಿ ಪಕ್ಷದಲ್ಲಿ ನನಗೂ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ಎಲ್ಲಾ ನಮ್ಮ ರಾಜ್ಯದ ರಾಷ್ಟ್ರದ ನಾಯಕರು ಕೂಡ ಧನ್ಯವಾದಗಳನ್ನು ತಿಳಿಸ್ಕೊಡ್ತೀನಿ ನಮಸ್ಕಾರ